ತಾಯಿ ತನ್ನ ಮಗುನನ್ನ ಹೆಗಲ ಮೇಲೆ ಕೂರಿಸಿಕೊಂಡು ಮಾರ್ಕೆಟಿಗೆ ಹೋಗ್ತಾಳೆ. ಮಾರ್ಕೆಟಿಗೆ ಹೋದಂತ ಸಂದರ್ಭದಲ್ಲಿ ಮೇಲೆ ಹೆಗಲ ಮೇಲೆ ಕೂತ್ಕೊಂಡಂತ ಸಂದರ್ಭದಲ್ಲಿ ಮಗು ಏನ್ ಮಾಡುತ್ತೆ ಅಂತ ತಾಯಿ ಗೊತ್ತಾಗೋದಿಲ್ಲ. ಮಾರ್ಕೆಟ್ ಒಳಗಡೆ, ಸಂತೆ ಒಳಗಡೆ ಇಬ್ರು ಆ ಮಗು ಮೇಲೆ ಹಣ್ಣಿನ ಬುಟ್ಟಿ ಒಳಗೆ ಕೈ ಹಾಕಿ ಒಂದು ಹಣ್ಣನ್ನ ಕಿತ್ತು ತಗೊಳುತ್ತೆ. ತಾಯಿ ಅದನ್ನು ಗಮನಿಸೋದಿಲ್ಲ, ಮನೆಗೆ ಹೋಗ್ತಾರೆ. ಮನೆ ಅಂತ ಮಗುನನ್ನ ಕೆಳಗಡೆ ಇಳಿಸ್ತಾಳೆ. ಇಳಿಸಿದಂತ ಸಂದರ್ಭದಲ್ಲಿ ಕೈಯಲ್ಲಿ ಒಂದು ಹಣ್ಣಿರುತ್ತೆ ಮಗುವಿನ ಕೈಯಲ್ಲಿ. ತಾಯಿಗೆ ಬಹಳ ಖುಷಿ ಆಯ್ತು. ಆ ಮಗುನನ್ನ ಕೇಳ್ತಾಳೆ, ಮಗು ಎಲ್ಲಿ ತಗೊಂಡೆ? ಅಮ್ಮ, ನೀನಲ್ಲಿ ಮಾತಾಡ್ತಾ ನಿಂತ್ಕೊಂಡಿದ್ದಲ್ಲ ಒಬ್ರ ಹತ್ರ, ಅವ್ರ ಬುಟ್ಟೆಯಲ್ಲಿ ಕೈ ಹಾಕಿ ತಗೊಂಡೆ. ತಾಯಿ ಯೋಚನೆ ಮಾಡ್ಬೇಕಾಗಿತ್ತು, ಇದು ತಪ್ಪು ಮಗನೇ, ನೀನ್ ಕೇಳಿ ಮಾಡಿದ್ದು, ಕೇಳಿ ತಗೋಬೇಕು, ಹಾಗೆ ತಗೋಬಾರ್ದು ಅಂತ ಅಲ್ಲಿ ಒಂದು ಸಣ್ಣ ಬುದ್ಧಿವಾದವನ್ನು ಹೇಳ್ಬೋದಾಗಿತ್ತು. ಆದ್ರೆ ತಾಯಿ ಆ ಕೆಲಸವನ್ನ ಮಾಡ್ಲಿಲ್ಲ. ತಾಯಿ ಏನ್ ಮಾಡಿದ್ಲು ಅಂತಂದ್ರೆ, ಮಗನೇ ನೀನ್ ಮಾಡಿದ್ ಬಹಳ ಚೆನ್ನಾಗಿದೆ, ಒಳಗಡೆ ಹೋಗಿ ಕಟ್ ಮಾಡ್ಕೊಂಬ, ಎರಡು ಪೀಸ್ ಮಾಡ್ಕೊಂಬ, ಇಬ್ರು ಅರ್ಧ ಅರ್ಧ ತಿನ್ನೋಣ ಅಂತ ಅಂದ್ಲು. ಮಗು ಒಳಗಡೆ ಹೋಗಿ ಕಟ್ ಮಾಡ್ಕೊಂಬಂತು, ಇಬ್ರು ಕುತ್ಕೊಂಡು ಅರ್ಧ ಅರ್ಧ ತಿಂತು. ಮಗು ಬೆಳೀತಾ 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 ಹೋಯ್ತು. ಸಣ್ಣ ವರ್ಷ, ಒಂದು ವರ್ಷದಲ್ಲಿ ಹಣ್ಣನ್ನ ಕದ್ದಂತ ಮಗು ಎರಡನೇ ವರ್ಷದಲ್ಲಿ ಬೇರೆ ಬೇರೆ ಕದಿಲಿಕ್ಕೆ ಪ್ರಾರಂಭ ಆಯ್ತು. ಮೂರನೇ ವರ್ಷಕ್ಕೆ ಇನ್ನೇನೋ ಬೇರೆ ದೊಡ್ಡ ವ್ಯಕ್ತಿ ಆದ. ದೊಡ್ಡ ವ್ಯಕ್ತಿ ಕಳ್ತನ ಮಾಡೋದ್ರಲ್ಲಿ ದೊಡ್ಡ ವ್ಯಕ್ತಿ ಆದ. ಬರೀ ಕಳ್ತನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ದ. ಬಂದಿದ್ರಲ್ಲಿ ತಾಯಿ ಸಂತೋಷ ಹಂಚ್ಕೊಂತ ಇದ್ಲು, ಅದರಲ್ಲಿ ಮಗ ಅರ್ಧ ತಾಯಿ ಅರ್ಧ ಹಂಚ್ಕೊಂತ ಬಂದ್ರು. ಕೊನೆಗೆ ಒಂದು ದಿನ ಸಿಕ್ಕ ಬಿದ್ದ. ಸಿಕ್ಕ ಬಿದ್ದಂತ ಸಂದರ್ಭದಲ್ಲಿ ಪೊಲೀಸ್ನವರು ಸ್ಟೇಷನ್ಗೆ ಕರ್ಕೊಂಡೋದ್ರು. ಎಲ್ಲ ಕೇಸುಗಳನ್ನು ಓಪನ್ ಮಾಡಿದ್ರು. ಅವನಿಗೆ ಒಂದು 10 ಏಟನ್ನ ಹಾಕಿದ್ರು. ಅವನಿಗೆ ಸುಮಾರು ಒಂದು 10 ವರ್ಷ 20 ವರ್ಷನ ಜೈಲು ಶಿಕ್ಷೆಯನ್ನ ಅನುಭವಿಸಂಗ ಆದೇಶ ಮಾಡಿದ್ರು. ಕೊನೆಗೆ ಆ ತಾಯಿಯನ್ನ ಕರೆಸಬೇಕು ಅನ್ನೋಂಥ ಸಂದರ್ಭ ಬರುತ್ತೆ. ಮಗನನ್ನ ಕೇಳ್ತಾರೆ, ನಿನ್ನ ಕೊನೆ ಆಸೆ ಏನು ಅಂತೇಳಿ. ಅವಾಗ ನನ್ನ ತಾಯಿಯನ್ನ ಕರೆಸ್ರಿ ಅಂತಾನೆ. ತಾಯಿಯನ್ನ ಯಾಕೆ ಅಂತಂದಾಗ, ಇಲ್ಲ ನನ್ನ ತಾಯಿ ಕರೆಸಿ ಹೇಳ್ಬೇಕು ಅಂತ ತಾಯಿಯನ್ನ ಕರೆಸ್ತಾರೆ. ಅವಾಗ ಅವನು ಪೊಲೀಸ್ನವ್ರಿಗೆ ಹೇಳ್ತಾನೆ, ನನ್ನ ತಾಯಿಗೆ ನನಗೊಂದು 10 ಏಟ್ ಹಾಕಿದ್ರಲ್ಲ, ನನ್ನ ತಾಯಿಗೊಂದು 5 ಏಟ್ ಹಾಕ್ರಿ ಅಂತಾನೆ ಫಸ್ಟ್. ಯಾಕೆ ಅಂತ ಆಶ್ಚರ್ಯದಿಂದ ಕೇಳ್ತಾರೆ. ಮೊದಲು ಹಾಕ್ರಿ ನೀವು ಹೇಳ್ತೇನೆ ಅಂತಾನೆ. ಮೊದಲು ಒಂದು 5 ಏಟ ಹಾಕಿದ್ರು. ಅವಾಗ ಹೇಳ್ತಾರೆ, ಯಾಕೆ ಅಂತಂತ ಸಂದರ್ಭದಲ್ಲಿ, ಹೌದು, ನಾನು ಚಿಕ್ಕವನಿದ್ದಾಗ ಒಂದು ಹಣ್ಣನ್ನ ಕದ್ದಿದ್ದೆ, ಅಲ್ಲಿಂದ ಕಳ್ತನ ಮಾಡ್ತಾ ಬಂದೆ. ನಾನು ಕಳ್ತನ ಮಾಡಿದ್ದನ್ನು ಒಂದು ದಿನ ನಮ್ಮ ತಾಯಿ ತಪ್ಪು ಅಂತ ನನಗೆ ಹೇಳಲಿಲ್ಲ. ನಾನು ಮಾಡಿದ್ರೆಲ್ಲ ಪಾಲನ್ನು ಹಂಚ್ಕೊಂತ ಬಂದು, ಅದಕ್ಕೆ ಇವತ್ತು ನನಗೆ ಶಿಕ್ಷೆ ಹಾಕಿದೆ, ಅದರಲ್ಲೂ ಅವ್ರಿಗೆ ಪಾಲು ಸಿಗಬೇಕಾಗಿದೆ. ನನ್ನ ತಾಯಿಗೆ 10 ಏಟಲ್ಲಿ 5 ಏಟು ಹಾಕಿ ನನಗೆ 10 ವರ್ಷ ಶಿಕ್ಷೆ ಆದ್ರೆ ಅವರಿಗೆ 5 ವರ್ಷ ಶಿಕ್ಷೆ ಕೊಡಿ ಅಂತ ಹೇಳ್ತಾನೆ. ಯಾಕೆ ಈ ಮಾತು ನಿಮ್ಗೆ ಹೇಳ್ತಿದ್ದೀವಿ ಅಂತಂದ್ರೆ, ಮಕ್ಕಳು ತಮ್ಮ ಭಾರವನ್ನ ತಮ್ಮ ಮೇಲೆ ಹಾಕೊಳ್ಳೋದಿಲ್ಲ. ಇವತ್ತು ಎಲ್ಲವನ್ನು ಕೆಟ್ಟದ್ದಿದ್ರೂ ನಿಮ್ಮ ಮೇಲೆ ಹಾಕ್ತಾರೆ, ಒಳ್ಳೇದಿದ್ರು ನಿಮ್ಮ ಮೇಲೆ ಹಾಕ್ತಾರೆ. ಅದಕ್ಕೆ ತಾಯಿಯಂತೆ ಮಕ್ಕಳು ಅನ್ನುವಂಥ ಮಾತು.
ಹಿರಿಯಕ್ಕನ ಚಾಳಿ ಮನೆ ಮಂದಿಗೆಲ್ಲ ಅನ್ನುವಂಥ ಒಂದು ಗಾದೆ ಮಾತಿದೆ. ಅದರ ಅರ್ಥ, ನಾವು ಮನೆಯಲ್ಲಿ ಏನು ಸಂಸ್ಕಾರವನ್ನು ಕೊಡ್ತೀವಿ, ಮನೆಯಲ್ಲಿ ಏನು ಮಕ್ಕಳನ್ನು ಬೆಳೆಸುವ ರೀತಿ ನೀತಿಗಳಿದೆ, ಅವೆಲ್ಲವೂ ಕೂಡ ಇವತ್ತು ನಮ್ಮ ದೇಶದ ಭದ್ರತೆ, ಸಮಾಜದ ಭದ್ರತೆ, ಮನೆಯ ಭದ್ರತೆ, ಊರಿನ ಭದ್ರತೆ. ಊರಲ್ಲಿ ಉತ್ತಮ ಮಗು ಆಯ್ತು ಅಂತಂದ್ರೆ ಊರೆಲ್ಲ ಸಂತೋಷ ಪಡಬೇಕು. ಅಂಥ ಒಂದು ಮಗುನನ್ನ ನಾವು ಬೆಳೆಸುವಂತ ವಿಧಾನವನ್ನು ಇವತ್ತು ನಾವು ಬೆಳೆಸಿಕೊಳ್ಬೇಕಾಗಿದೆ. ಇವತ್ತು ನಾವು ದೇಶಕ್ಕೆ ಮಾರಕವಾಗಂತ, ಸಂಸಾರಕ್ಕೆ ಮಾರಕವಾಗಂತ, ಮನೆಯಲ್ಲಿ ಎಲ್ಲರನ್ನು ಬೈದು ಕೆಟ್ಟದ್ದು ಮಾಡಿ ಅವ್ರನ್ನ ಹೊಡೆದು ತಂದೆ ತಾಯಿಗಳು ಎಷ್ಟೋ ಇವತ್ತು ನಮ್ಮ ಹಳ್ಳಿಗಳಲ್ಲಿ ಎಷ್ಟೋ ತಂದೆ ತಾಯಿ ಇವತ್ತು ಕಣ್ಣೀರು ಹಾಕ್ತಾರೆ. ಕಾರಣ, ನಿನ್ನಂತ ಮಗು ಹುಟ್ಟದೆ ಹೋಗಿದ್ರೆ ಎಷ್ಟೋ ಚೆನ್ನಾಗಿತ್ತು ಅನ್ನುವಂಥ ಭಾವನೆಯನ್ನು ಇವತ್ತು ಬೆಳ್ಕೊಳ್ತಾ ಇದೆ ಇವತ್ತು. ಕಾರಣ, ಮಕ್ಕಳು ಇವತ್ತು ಅಷ್ಟೊಂದು ತಂದೆ ತಾಯಿಗೆ ತೊಂದರೆ ಕೊಡುವಂತ ವ್ಯವಸ್ಥೆ ಇದೆ. ಮತ್ತೆ ತಂದೆ ತಾಯಿನೂ ಆ ಸಂಸ್ಕಾರ ಕೊಡೋದ್ರಲ್ಲಿ ಎಡವಿದ್ರಿಂದ ಇವತ್ತು ಆ ತರದ ಕಣ್ಣೀರನ್ನ ಹಾಕುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಅಂತ ಹೇಳಿ. ಹಾಗಾಗಿ ಇವತ್ತು ನಾವೆಲ್ಲರೂ ತಿಳ್ಕೊಳ್ಬೇಕಾಗಿದೆ. ನಾವು ಬರ್ತಾ.